Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪಾ ಅಂತ ಅಂದರೆ L P G gas cylinder ಬೆಲೆ ಮತ್ತೆ ಏರಿಕೆಯಾಗಿದೆ. ಹಾಗಿದ್ರೆ ಎಷ್ಟು ಏರಿಕೆಯಾಗಿದೆ, ಎಲ್ಲೆಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ಜಾಸ್ತಿ ಆಗಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ದೇಶದಲ್ಲಿ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನ ಪ್ರಸ್ತುತ ಬೆಲೆ ಎಷ್ಟಿದೆ ಇವಾಗ, ಹಾಗೆ ಲಭ್ಯವಿರುವ ಎಲ್ ಪಿ ಜಿ ಸಿಲಿಂಡರ್ನ ಕಾಲಘಟ್ಟದಲ್ಲಿ ಸರ್ಕಾರ ಹಲವು ಬದಲಾವಣೆಗಳನ್ನು ತರ್ತಿದೆ. ಅದರಲ್ಲಿ ಒಂದು L P G gas cylinder ಅನ್ನ ಸರ್ಕಾರವು ಉಜ್ವಲ ಗ್ಯಾಸ್ ಯೋಜನೆಯಡಿ ಸಾಮಾನ್ಯ ನಾಗರಿಕರಿಗೆ ನೀಡಿದೆ. ಮೀನ್ಸ್ ನಾನು ಅನೇಕ ವಿಡಿಯೋಗಳನ್ನ ಇದ್ರ ಬಗ್ಗೆ ಮಾಡಿದ್ದೀನಿ. ಆ ಉಜ್ವಲ ಗ್ಯಾಸ್ ಯೋಜನೆಯಡಿ ಉಚಿತ ಎಲ್ ಪಿ ಜಿ ಸಿಲಿಂಡರ್ನ ಪಡ್ಕೊಂಡಿದ್ದಾರೆ. ಹಾಗಿದ್ರೆ ಎಲ್ ಪಿ ಜಿ ಬೆಲೆ ದಿನ ದಿನ ದಿನಕ್ಕೆ ಬದಲಾಗ್ತಾನೆ ಇರುತ್ತೆ. ಹಾಗಿದ್ರೆ ಇವಾಗ ಗ್ಯಾಸ್ ಬೆಲೆ ಎಷ್ಟಿದೆ, ಎಷ್ಟು ಏರಿಕೆ ಮಾಡಿದ್ದಾರೆ ಅಂತ ನೋಡೋಣ. ಆದ್ರೆ ಪ್ರಸ್ತುತ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗಳ ಬೆಲೆ ಏರಿಕೆಯಿಂದಾಗಿ ಜನರು L P G gas cylinder ಖರೀದಿಸಲು ಸಾಕಷ್ಟು ಆರ್ಥಿಕ ಒತ್ತಡವನ್ನ ಎದುರಿಸುತ್ತಿದ್ದಾರೆ. ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನ ಪ್ರಸ್ತುತ ಬೆಲೆ ಬಂದ್ಬಿಟ್ಟು ಇವಾಗ ಮೀನ್ಸ್ ಸಾಮಾನ್ಯ ಗ್ರಾಹಕ ಇದಾರಲ್ಲ, ಅವ್ರು ಸ್ವಲ್ಪ ಹಣಕಾಸಲ್ಲಿ ಹಿಂದೆ ಇರ್ತಾರೆ ಅಂತವ್ರು ಬಂದ್ಬಿಟ್ಟು ಈ ಸಾಮಾನ್ಯ ಇದನ್ನೆಲ್ಲ ಸರ್ಕಾರದವರು ನೀಡ್ತಾ ಇರುವಂತಹ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಸೊ ಇದನ್ನೆಲ್ಲಾನು ಜನಗಳು ಎದುರಿಸ್ತಾ ಇದ್ದಾರೆ. ಆರ್ಥಿಕ ಸಮಸ್ಯೆಯಿಂದಾಗಿ ಕೆಲವೊಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ದೇಶೀಯ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗಳು ಹಲವಾರು ತಿಂಗಳುಗಳಿಂದ ದೇಶದಲ್ಲಿ ನಿರಂತರವಾಗಿ ಹೆಚ್ಚುತ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ಸಾಮಾನ್ಯ ಎಲ್ ಪಿ ಜಿ ಗ್ಯಾಸ್ ಗ್ರಾಹಕರಿಗೆ ಮನೆಯಲ್ಲಿ ಅಡುಗೆ ಮಾಡುವುದು ಅಡ್ಡಿಯಾಗ್ತಾ ಇದೆ. ಜನರು ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗಳನ್ನ ತ್ಯಜಿಸಿದ್ದಾರೆ. ಮತ್ತೆ ಮರ ಮತ್ತೆ ಆ ಅದೇ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದನ್ನ ಮತ್ತೆ ಶುರು ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. Because ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು L P G gas cylinder ಪಡೆಯಲು ಸಾಧ್ಯವಾಗದ ಹಲವು ಕುಟುಂಬಗಳಿವೆ. ಮೀನ್ಸ್ ಅಮೌಂಟ್ ಪ್ರಾಬ್ಲಮ್ ಇಂದ, ಅಂದ್ರೆ ದುಡ್ಡು ಕಾಸಿನ ಪ್ರಾಬ್ಲಮ್ ಇಂದ ಬಂದ್ಬಿಟ್ಟು ಅವರು ಎಲ್ ಪಿ ಜಿ ಗ್ಯಾಸ್ ಬೇಡ ನಮಗೆ ಅಂದ್ಬಿಟ್ಟು ಆಲ್ರೆಡಿ ಮರದ ಸೌದೆ ಯೂಸ್ ಮಾಡ್ಕೊಂಡು, ಒಲೆ ಯೂಸ್ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ಳೋದು, ಈ ತರ ಎಲ್ಲ ಗ್ಯಾಸ್ ಬೇಡ ಅಂತ ಈ ತರ ಎಲ್ಲ ಬಳಸ್ತಾ ಇದ್ದಾರೆ. ಹಾಗಿದ್ರೆ ಗೃಹ ಬಳಕೆ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನ ಬೆಲೆ ಪ್ರತಿ ತಿಂಗಳು ಹೆಚ್ಚಾಗುತ್ತಿದ್ದರೆ ಸಾಮಾನ್ಯ ಜನರು ತಮ್ಮ ಮನೆಯನ್ನ ಹೇಗೆ ನಡೆಸುತ್ತಾರೆ? ಅಲ್ವಾ, ಒಂದಿನ ಕಮ್ಮಿ ಮಾಡ್ತಾರೆ, ಒಂದಿನ ಜಾಸ್ತಿ ಮಾಡ್ತಾರೆ. ಹಾಗಿದ್ರೆ ಮನೆ ಹೇಗೆ ಮೇಂಟೈನ್ ಮಾಡೋಕ್ಕಾಗತ್ತೆ? ಸ್ವಲ್ಪ ಜನ ಖುಷಿನೇ ಇರುತ್ತೆ ಕಮ್ಮಿ ಆದ್ರೆ. ಇನ್ನು ನಮ್ಮಂತ ಮಿಡ್ಲ್ ಕ್ಲಾಸ್ ಮೆಂಬರ್ಸಿಗೆ ಹೇಗಪ್ಪ ಮತ್ತೆ ಅಂತ ಆ ಥರ ಎಲ್ಲ ಯೋಚನೆ ಆಗ್ಬಿಡುತ್ತೆ. ಹಾಗಿದ್ರೆ ಗ್ಯಾಸ್ ಸಿಲಿಂಡರ್ ಬೆಲೆ ಪಟ್ಟಿ ನೋಡಿ. ದೇಶದ ಮತ್ತು ರಾಜ್ಯದಲ್ಲಿ ಗೃಹ ಬಳಕೆ ಎಲ್ ಪಿ ಜಿ ಸಿಲಿಂಡರ್ ಬೆಲೆಯನ್ನ ಹತ್ತು ಐದು ರೂಪಾಯಿ ಅಲ್ಲ, ಸತತ ಹಲವು ತಿಂಗಳುಗಳಿಂದ ಐವತ್ತು ರೂಪಾಯಿ ಹೆಚ್ಚಿಸಲಾಗಿದೆ. ಗೊತ್ತಾಯ್ತಲ್ಲ ಇವಾಗ?
ಸೊ ಹತ್ತರಿಂದ ಐವತ್ತೈದು ರೂಪಾಯಿ ಹೆಚ್ಚಿಸಿದ್ರೆ ಏನೋ ಅನ್ಬೋದಾಗಿತ್ತು, ಸತತವಾಗಿ ಐವತ್ತು ರೂಪಾಯಿನ ಕಂಟಿನ್ಯೂಸ್ ಆಗಿ ಹೆಚ್ಚಿಸ್ತಾ ಇದ್ದಾರೆ. ಇದರಿಂದ ಬಂದ್ಬಿಟ್ಟು ಜನರಲ್ಲಿ ಅಶಾಂತಿ ಹೆಚ್ಚಾಗಿದೆ. ಹಾಗೆ ಗೃಹ ಬಳಕೆಯ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆ ಯಾವಾಗ ಕಡಿಮೆ ಆಗುತ್ತೆ ಅಂತ ಜನರು ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗಿದ್ರೆ ದೀರ್ಘಕಾಲದಿಂದ ಗೃಹ ಬಳಕೆಯ ವಸ್ತುವಾದ ಗ್ಯಾಸ್ ಸಿಲಿಂಡರ್ಗಳಲ್ಲಿ ಇನ್ನೂ ಇಳಿಕೆಯಾಗಿಲ್ಲ. ನಿಮ್ಮ ನಗರದಲ್ಲಿ ಗೃಹ ಬಳಕೆಯ ಎಲ್ ಪಿ ಜಿ ಸಿಲಿಂಡರ್ನ ಬೆಲೆ ಎಷ್ಟು ಅಂತ ಆಲ್ರೆಡಿ ಗೊತ್ತಿರುತ್ತೆ. ಅಂದ್ರೆ ನಮ್ಮ ಬೆಂಗಳೂರು ಸೈಡೆಲ್ಲ ಒಂಬೈನೂರ ಆರು ರೂಪಾಯಿಗೆ ಬಂದ್ಬಿಟ್ಟು ಗ್ಯಾಸ್ ಸಿಲಿಂಡರ್ನ ನಮ್ಗೆ ಕೊಡ್ತಾ ಇದ್ದಾರೆ. ಇವಾಗ ಬಂದ್ಬಿಟ್ಟು ದೆಹಲಿಯಲ್ಲಿ ಪ್ರತಿ ಸಿಲಿಂಡರ್ ಬೆಲೆ ಪ್ರತಿ ಸಿಲಿಂಡರ್ ಬೆಲೆ ಸಾವಿರದ ಐವತ್ಮೂರು ರೂಪಾಯಿ ಆಗಿದೆ. ಹಾಗೆ ಕೋಲ್ಕತ್ತಾದಲ್ಲಿ ಬಂದ್ಬಿಟ್ಟು ಸಾವಿರದ ಎಪ್ಪತ್ತೊಂಬತ್ತು ರೂಪಾಯಿ ಆಗಿದೆ, ಅಂದ್ರೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಗೆ ಮುಂಬೈನಲ್ಲಿ ಸಾವಿರದ ಐವತ್ತೆರಡು ರೂಪಾಯಿ, ಚೆನ್ನೈನಲ್ಲಿ ಸಾವಿರದ ಅರವತ್ತೆಂಟು ರೂಪಾಯಿ, ಹಾಗೆ ಸಾವಿರದ ನೂರ ಐವತ್ತೊಂದು ಪಾಟ್ನಾದಲ್ಲಿ ಜಾಸ್ತಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ನಮ್ಮ ಬೆಂಗಳೂರಿನಲ್ಲಿ ಬಂದ್ಬಿಟ್ಟು ಆಲ್ರೆಡಿ ಒಂಬೈನೂರ ಆರು ರೂಪಾಯಿ ಇದೆ. ನಾವು ಅಷ್ಟರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವಾಗ ಜಾಸ್ತಿ ಮಾಡ್ತಾರೆ ಅಂತ ನಮಗೆ ಇನ್ನೂ ಗೊತ್ತಿಲ್ಲ. ಸೊ ಗೊತ್ತಾದ್ರೆ ಆ ಮಾಹಿತಿನೂ ನಿಮಗೆ ಈ ವಿಡಿಯೋ ಮೂಲಕ ಶೇರ್ ಮಾಡ್ತೀನಿ. ನೀವು ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಎಲ್ಲ ವಿಡಿಯೋಸು ನಿಮಗೆ ಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.